ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೈಷ್ಣವಿ. ನಾನು AgriApp ಬೆಳೆ ಸಲಹೆಗಾರ್ತಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ನೀವು ನಿಮ್ಮ ಹತ್ತಿ ಗಿಡದಲ್ಲಿ ಹಳದಿ ಬಣ್ಣಕ್ಕೆ ತಿರುಗಿರುವ ಎಲೆಗಳು, ಕೊಳೆತು ಹೋದ ಕಾಯಿಗಳು ಮತ್ತು ಕಾಯಿಗಳ ಮೇಲೆ ಕಂದು ಚುಕ್ಕೆಗಳನ್ನು ನೋಡುತ್ತಿದ್ದೀರಾ? ಹಾಗಾದರೆ ಇದು ಶಿಲೀಂಧ್ರದ ಸೋಂಕಿನಿಂದ ಆಗಿರಬಹುದು. ನೀವು ನಿಮ್ಮ ಹತ್ತಿ ಗಿಡದ ಕಾಯಿಗಳು ಹಳದಿ ಅಥವಾ ಕಂದು ಬಣ್ಣಕ್ಕೆ ತಿರುಗಿರುವುದು ಮತ್ತು ತೊಟ್ಟುಗಳು ಕಂದು ಬಣ್ಣಕ್ಕೆ ತಿರುಗಿರುವುದನ್ನು ನೋಡುತ್ತಿದ್ದೀರಾ? ಹಾಗಾದರೆ ಇದು ಸೊರಗು ರೋಗವನ್ನು ಉಂಟು ಮಾಡುವ ಫ್ಯುಸೇರಿಯಂ ಎಂಬ ಶಿಲೀಂಧ್ರದಿಂದ ಉಂಟಾಗಿರುತ್ತದೆ. ಮತ್ತು ಇನ್ನಿತರ ಲಕ್ಷಣಗಳೆಂದರೆ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗಿರುತ್ತದೆ, ಇಳುಬೀಳುವಿಕೆ ಮತ್ತು ಬಾಡುವಿಕೆ. ಹಾಗಾದರೆ ಈ ಸೋಂಕಿಗೆ ಒಳಗಾದ ಸಸ್ಯಗಳು ಹೇಗೆ ಕಾಣುತ್ತದೆ? ನೀವು ಸಸ್ಯಗಳಲ್ಲಿ ಕಡಿಮೆ ಕಾಯಿಗಳನ್ನು ನೋಡಬಹುದು ಮತ್ತು ಕುಂಠಿತ ಬೆಳವಣಿಗೆ. ಮಳೆಯ ನಂತರ ಬಿಸಿ ವಾತಾವರಣ ಅಥವಾ ಮಣ್ಣಿನ ಉಷ್ಣತೆ ಇಪ್ಪತ್ತರಿಂದ ಮೂವತ್ತು ಡಿಗ್ರಿ ಸೆಲ್ಸಿಯಸ್ ಇದ್ದರೆ ಸಾಮಾನ್ಯವಾಗಿ ಈ ಸೋಂಕು ಸಂಭವಿಸುತ್ತದೆ. ಹಾಗಾದರೆ ನಾವು ನಮ್ಮ ಹೊಲದಲ್ಲಿ ಫ್ಯುಸೇರಿಯಂ ಸೊರಗು ರೋಗವನ್ನು ತಡೆಗಟ್ಟುವುದು ಹೇಗೆ? ನಿಮ್ಮ ಹೊಲದಲ್ಲಿ ನೀವು ಫ್ಯುಸೇರಿಯಂ ಸೊರಗು ರೋಗದ ಸೋಂಕನ್ನು ಗಮನಿಸಿದರೆ ನೀವು ಆಳವಾದ ಉಳುಮೆಯನ್ನು ಮಾಡಬೇಕು. ಇದರಿಂದಾಗಿ ಸೋಂಕಿತ ಸಸ್ಯಗಳನ್ನು ಕಿತ್ತು ಸುಡಬೇಕು ಮತ್ತು ರಾಸಾಯನಿಕಗಳೆಂದರೆ ನೀವು ಕಾರ್ಬನ್ ಡೇಸಿನ್ ಶಿಲೀಂಧ್ರನಾಶಕವನ್ನು ಬಳಸಬಹುದು. ನೀವು ನಿಮ್ಮ ಹತ್ತಿ ಗಿಡದ ಎಲೆಗಳ ಮೇಲೆ ಕಂಚಿನ ಬಣ್ಣದ ನರಗಳನ್ನು ಗಮನಿಸುತ್ತಿದ್ದೀರಾ? ಹಾಗಾದರೆ ಇದು ಸೊರಗು ರೋಗವನ್ನು ಉಂಟು ಮಾಡುವ ವರ್ಟಿಸಿಲಿಯಂ ಶಿಲೀಂಧ್ರದಿಂದ ಆಗಿರುತ್ತದೆ. ಇವು ನಂತರದ ಹಂತಗಳಲ್ಲಿ ಇಂಟರ್ವೆನಲ್ ಕ್ಲೋರೋಸಿಸ್, ಹಳದಿ ಮತ್ತೆ ಎಲೆಗಳ ಸುಡುವಿಕೆಗೆ ಕಾರಣವಾಗುತ್ತದೆ. ನೀವು ಎಲೆಗಳ ಅಂಚು ಒಣಗುವುದನ್ನು ನೋಡಬಹುದು ಮತ್ತು ಇದರ ಜೊತೆ ನರಗಳ ನಡುವೆ ಹುಲಿ ಪಟ್ಟೆಯಂತಹ ರೋಗ ಲಕ್ಷಣಗಳನ್ನು ಗಮನಿಸಬಹುದು. ಹಾಗಾದರೆ ಈ ರೋಗ ಹೇಗೆ ಸಂಭವಿಸುತ್ತದೆ? ನೀವು ನಿಮ್ಮ ಸಸ್ಯಗಳಿಗೆ ಸಾರಜನಕ ಹೊಂದಿರುವ ರಸಗೊಬ್ಬರಗಳನ್ನು ಜಾಸ್ತಿ ಕೊಡುತ್ತಿದ್ದೀರಾ? ಹಾಗಾದರೆ ಇದೇ ಕಾರಣವಾಗಿರಬಹುದು. ಏಕೆಂದರೆ ಸಾರಜನಕ ಹೊಂದಿರುವ ಗೊಬ್ಬರಗಳನ್ನು ನೀವು ಜಾಸ್ತಿ ಕೊಟ್ಟರೆ ಅದು ವರ್ಟಿಸಿಲಿಯಂ ಸೊರಗು ರೋಗಕ್ಕೆ ಕಾರಣವಾಗುತ್ತದೆ. ನೀವು ನಿಮ್ಮ ಹೊಲದಲ್ಲಿ ವರ್ಟಿಸಿಲಿಯಂ ಸೊರಗ ರೋಗವನ್ನು ಗಮನಿಸುತ್ತಿದ್ದೀರಾ? ಹಾಗಾದರೆ ಎರಡರಿಂದ ಮೂರು ವರ್ಷಗಳ ಕಾಲ ಭತ್ತ, ಲೂಸನ್ ಅಥವಾ ಸೇವಂತಿಗೆ ಜೊತೆ ಬೆಳೆ ಪರಿವರ್ತನೆ ಮಾಡಬೇಕು ಮತ್ತು ಆಸಿಡ್ ಡಿಲಿಂಟೆಡ್ ಬೀಜಗಳನ್ನು ನೀವು ಕ್ಲೋರೋಥಲೋನಿಲ್ನಿಂದ ಬೀಜೋಪಚಾರ ಮಾಡಬಹುದು. ನೀವು ನಿಮ್ಮ ಹತ್ತಿ ಗಿಡದ ಕಾಯಿಗಳ ಮೇಲೆ ಕಪ್ಪು ಅಥವಾ ಕಂದು ಬಣ್ಣದ ಚುಕ್ಕೆಗಳನ್ನು ಗಮನಿಸುತ್ತಿದ್ದೀರಾ? ಹಾಗಾದರೆ ಇದು ಕಾಯಿ ಕೊಳೆತದ ಆರಂಭಿಕ ಚಿಹ್ನೆ ಆಗಿರುತ್ತದೆ. ನೀವು ಇದನ್ನು ಆರಂಭಿಕ ಹಂತದಲ್ಲೇ ನಿಭಾಯಿಸದಿದ್ದರೆ ಇದು ಪೂರ್ತಿ ಕಾಯಿಗೆ ಹರಡುತ್ತದೆ. ನಂತರದ ಹಂತಗಳಲ್ಲಿ ಇದು ಒಳಗಿನ ಪದರಗಳಿಗೆ ಹರಡುತ್ತದೆ. ಇದರಿಂದಾಗಿ ಕಾಯಿಗಳ ಬೀಜ ಮತ್ತು ನಾರುಗಳು ಕೊಳೆಯುತ್ತದೆ. ಆದ ಕಾರಣ ಇದನ್ನು ಕಾಳಜಿ ವಹಿಸುವುದು ಅತಿ ಮುಖ್ಯ. ಹಾಗಾದರೆ ನಾವು ಈ ಕಾಯಿ ಕೊಳೆಯುವಿಕೆಯನ್ನು ನಿವಾರಿಸುವುದು ಹೇಗೆ? ತುಂಬಾ ಹತ್ತಿರದಲ್ಲಿ ಗಿಡಗಳನ್ನು ನೆಡಬಾರದು ಮತ್ತು ಸಾರಜನಕ ಗೊಬ್ಬರವನ್ನು ಕಡಿಮೆ ಪ್ರಮಾಣದಲ್ಲಿ ಕೊಡಬೇಕು. ಏಕೆಂದರೆ ಇದು ಕಾಯಿ ಕೊಳೆಯುವಿಕೆಗೆ ಮುಖ್ಯ ಕಾರಣವಾಗಬಹುದು. ಹತ್ತಿಯಲ್ಲಿ ಈ ಕಾಯಿ ಕೊಳೆಯುವ ರೋಗವನ್ನು ನೀವು ನಿವಾರಿಸಲು ಕಾರ್ಬೆಂಡೇಸಿನ್, ಮ್ಯಾಂಕೋಸೆಬ್ ಅಥವಾ ಕಾಪರ್ ಆಕ್ಸಿಕ್ಲೋರೈಡ್ ಹೊಂದಿರುವ ಶಿಲೀಂಧ್ರನಾಶಕವನ್ನು ಬಳಸಬಹುದು. ನೀವು ನಿಮ್ಮ ಗಿಡಗಳಿಗೆ ಈ ಎಲ್ಲ ಶಿಲೀಂಧ್ರನಾಶಕಗಳನ್ನು ಕೊಡಬೇಕೇ? ಇಂದೇ AgriApp ಅನ್ನು Download ಮಾಡಿ ಈ ಶಿಲೀಂಧ್ರನಾಶಕಗಳನ್ನು ಆರ್ಡರ್ ಮಾಡಿಕೊಳ್ಳಿ.